ಎಂಟು ಬಾಗಿಲ ಕಾಕಿಕೊಳ್ಳು ಕೀಲಿ. ಹೋಗಿ ಕೂಡ್ರೋ ಹೋಗಿ ಕೂಡ್ರೋ ಆತ್ಮದಲ್ಲಿ. ಮೂರು ಗುಣಗಳು ತಿಳಿ ಮನದಲ್ಲಿ.
ಹೇಳ್ರಿ, ಮೂರು ಗುಣ ತಿಳಿದ್ರೆ ಏನಾಗುತ್ತದೆ?
ಅಪ್ಪ ಸ್ವಾಮಿ,
ಆ ಏನು ಹೇಳ್ರಿ?
ಆ ಮೂರು ಗುಣಗಳು ತಿಳಿದರೆ ಏನಾಗುವುದೆಂದರೆ, ಮೇಲೆ ಬೀಳುವಂತಹ ಪ್ರಕಾಶ ಯಾತರದು?
ಹಾ ಹೇಳ್ರಿ. ಚಂದ್ರದ್ದು ಚಂದ್ರಂದು.
ಅದು ಚಂದ್ರನದು.
ಹೌದು
ಮೇಲೆ ಬೀಳುವಂತಹ ಪ್ರಕಾಶ ಚಂದ್ರನದು.
ಹೌದು.
ಈ ಮನುಷ್ಯನಲ್ಲಿ ಇರುವಂತಹ ಮೂರು ಗುಣಗಳನ್ನು ತಿಳಿದರೆ ಏನಾಗುವುದೆಂದರೆ, ಇಂದ್ರಿಯ ಕಾಯ್ದವ, ಇಂದ್ರಿಯ ಕಾಯ್ದವ ಚಂದ್ರನ ಸಾಮ ಎನ್ನ ಮಾತಾ.
ಹೇಳ್ರಿ.
ಅಪ್ಪ ಸ್ವಾಮಿ,
ಏ ಹೇಳ್ರಿ.
ಅಪ್ಪ ಶ್ರೀಕೃಷ್ಣ ಪರಮಾತ್ಮ,
ಅದೇನು ಚೆನ್ನಾಗಿ ಹೇಳ್ರಿ.
ಕೇಳು.
ಹೇಳ್ರಿ.
ಇದು ಯಾವ ಊರಪ್ಪ?
ಇದು ಗೋನಾಳ್ ಎಂಬ ಊರಿದು.
ಗ್ವಾಡ್ನಾಳ್ ಅನ್ನತಕ್ಕಂಥ ಊರು.
ಊರು.
ಅಪ್ಪ, ಹಾಗಾದರೆ ಈ ಗ್ವಾಡ್ನಾಳ ಗ್ರಾಮದಲ್ಲಿ ಸಂತೆ ಆಗುತ್ತದೆಯೇ?
ಹಾ, ಇಲ್ಲಿ ಸಂತೆ ಆಗುದಿಲ್ಲ, ಕನಿಗೇರಿಯಲ್ಲಿ ಆಗುತ್ತದೆ. ಕನಿಗೇರಿಯಲ್ಲಿ.
ಓಹೋ, ಕನಿಗೇರಿಯಲ್ಲಿ ಆಗುತ್ತದೆ.
ಹೌದು.
ಹಾ ಅಪ್ಪ, ಯಾವ ವಾರ ಆಗುತ್ತದೆ?
ಹಾ ಹೇಳ್ರಿ. ಅದು ಸೋಮವಾರ ಆಗುತ್ತದೆ, ಸೋಮವಾರ.
ಕನಿಗೇರಿಯಲ್ಲಿ ಸೋಮವಾರ ಸಂತೆ ಆಗುತ್ತದೆ.
ಹೌದು.
ಹಾಗಾದರೆ ಆ ಸಂತೆಯಲ್ಲಿ ಸಾಮಗ್ರಿಗಳೆಲ್ಲವೂ ಬಂದಿರುತ್ತವೆ,
ಹಾ ಹೇಳ್ರಿ. ಎಲ್ಲವೂ ಬಂದಿರು, ಸಂತೆನೂ ಎಲ್ಲ ಬಂದಿರುತ್ತವೆ, ಅವು ಬಂದಿರುತ್ತವೆ,
ಕಾಯಿ ಪಲ್ಯಗಳು ಬಂದಿರುತ್ತವೆ, ಅಕ್ಕಿ, ಗೋಧಿ, ಬ್ಯಾಳಿ, ಬೆಲ್ಲ ಎಲ್ಲ ಬಂದಿರುತ್ತವೆ.
ಎಲ್ಲವೂ ಬಂದಿರುತ್ತವೆ.
ಲೇ, ಸಂತಿಗೆ ಬ್ಯಾಳಿ ಬೆಲ್ಲ ಕಾಯಿಗೆಡ್ಡೆ ಕಂಡು ಬಂದವ ಏನು? ಲೇ, ಹಿಂಗ ಮಾಡಿ ದೇಶಕ್ಕೆ ಪೂಜೆ ಬೂದಿ ನೀವು. ಅಲ್ಲೇ ಸಂತೆ ಓಸು ಬರ್ತವ, ಎಲ್ಲ ಬರ್ತವ, ಬ್ಯಾಳಿ ಬೆಲ್ಲ ಅಲ್ದ ಮತ್ತೆ ಸಂತೆ ಹೆಂಗ್ ಆಗ್ತದೆ?
ಏನಿ ಮೌನ, ಕುರಿ ಸಂತೆ ದನ ಸಂತೆನ ಆಗತ್ತಾ? ನಿನಗೆ ಗೊತ್ತನದ? ಆ ಕುರಿ ಸಂತೆ ದನ ಸಂತೆ ಬಂದಿರ್ತಾವ ಕಾಯಿ ಪಲ್ಯ.
ಏ, ಬಾಳ ಮುಂದೆ ಇದೇ ಮಾಡಿ ನೀವು. ಅಲ್ಲ, ಸಂತೆ ಅಲ್ಲ, ಅವ್ನ ಏನ್ ಕೇಳಿ ಕರೆ ಮಾಡಿ ಅವನ್ನ ಸಂತಿಗೆ ಒಂದು ಬ್ಯಾಳಿ ಜನ ಕರ್ಕೊಂಡ್ ಬರ್ತಾರೆ, ಸಂತಿ ಅಂತ ಬರ್ತಾರೆ.
ಇಲ್ಲಿ ಕುಕ್ಕರ್ ಪಳ್ಯಾಗ ಆಗ್ತಲ್ಲ, ಮತ್ತೆ ಬರೀ ದನ ಕರ ಕುರಿ ಜಗ್ಗಿ ಬಂದಿರ್ತಾವ.
ಲೇ, ನೀನ್ ಏನ್ ಕಣ್ಣಿಗಿಲ್ಲ ಸಂತೆ.
ಕುಕ್ಕು ಬಾಯಿ ಬಂದ್ರ ಅವನು ಕೋಳಿ ತರಕ ಅಂತಳಪ್ಪು.
ಯಮ್ಮ, ಶ್ರೀಕೃಷ್ಣ ಪರಮಾತ್ಮ ಕೋಳಿ ತಿನ್ನಂಗಿಲ್ಲ.
ಹೇಳು ಹೇಳು ಮುಂದೆ ಹೇಳಂಗ ಹೇಳು.
ಅಪ್ಪ ಸ್ವಾಮಿ,
ಅದೇನು ಚೆನ್ನಾಗಿ ಹೇಳ್ರಿ.
ಆ ಸಂತೆಯಲ್ಲಿ ಆ ಸಂತೆಯಲ್ಲಿ ಬಂದು ಎಲ್ಲಾ ದಿನಸು ಸಾಮಗ್ರಿಗಳು ಬಂದು ಆ ಸಂತೆಯಲ್ಲಿ ಜಮಾದ ಪ್ರಯುಕ್ತ ಆ ಸುತ್ತಮುತ್ತಲಿನ ಗ್ರಾಮದ ಜನರು ಅದನ್ನು ಕೊಳ್ಳಲಿಕ್ಕೆ ಬರುತ್ತಾರೆ.
ಹೌದು ಹೌದು, ಅವ್ರು ಬಂದಿರ್ತಾರೆ ಸಂತೆಯಲ್ಲಿ, ಎಲ್ಲರೂ ಕೊಳ್ಳಲಿಕ್ಕೆ ಬಂದಿರ್ತಾರೆ.
ಹೌದೌದು, ಈ ಊರಿನ ಜನರು ಹೋಗುತ್ತಾರೆ.
ಹೌದು, ಈ ಊರಿನ ಜನರು ಹೋಗುತ್ತಾರೆ.
ನೀವು ಹೋಗಿದ್ರೇನ?
ಓ, ನಾವು ಹೋಗಿದ್ದೆವು.
ಇದೇ ನೀನ್ ನೋಡಿಲ್ಲ ಅವನು ಮುಲ್ಲಂಗಿ ಮಾರೋನು ಮಲ್ಲವನು ಬಗಲಲ್ಲ ಸುತ್ತಿದ್ಮೇಲೆ ಅವನ ಇವನ ನೋಡವನು ಅವನ ಜಗ್ತಾರಲ್ಲ ಮುಲ್ಲಂಗಿ ಮಾರ ಮಲ್ಲವನ್ ಬಿಡುದು ಬಗ್ಗಿದ್ದವನು.
ಇಲ್ಲ, ಇದ್ದಾನ? ನಾ ಸರಿ ನೋಡ್ಲಿಲ್ಲ ಮಾವತ್ತು. ಹೌದನ?
ಹಾ
ಅಪ್ಪ ಸ್ವಾಮಿ, ಆ ಸಂತೆಯಲ್ಲಿ ತಮ್ಮ ದೃಷ್ಟಿ ಯಾತರ ಮೇಲೆ ಬಿತ್ತು?
ಅದೇನು ಚೆನ್ನಾಗಿ ಹೇಳ್ರಿ. ನಮ್ಮ ದೃಷ್ಟಿಯ ಬಾಳೆಹಣ್ಣಿನ ಮೇಲೆ ಬಿದ್ದಿತ್ತು ಬಾಳೆಹಣ್ಣು.
ಕೇಳ್ತಾನಲ್ಲ ನೋಡು, ಮೆತ್ತನ ಬದುಕು ಗುಣಕ್ನ ನುಂಗಂತ ಬಾಯಿನ ಮೇಲೆ ಬಿದ್ದೈತಿ. ಹೌದಾ? ಎಂತ ನಾವು ನೋಡ್ತಿಲ್ಲ.
ಆಗ್ಯಾನಲ್ಲ.
ಆ
ಅಪ್ಪ ಸ್ವಾಮಿ, ಆ ಬಾಳೆಹಣ್ಣನ್ನು ತೆಗೆದುಕೊಂಡು ಬರಬೇಕಾದರೆ ನೀವು ಯಾವ ಪ್ರಕಾರ ತೆಗೆದುಕೊಂಡು ಬಂದಿರಿ?
ಅದೇನು ಹೇಳ್ರಿ. ಹೌದು, ಆ ಬಾಳೆಹಣ್ಣು ತರಬೇಕು ರೊಕ್ಕ ಕೊಟ್ಟು ತೆಗೆದುಕೊಂಡು ಬಂದು ರೊಕ್ಕ ಕೊಟ್ಟು.
ಲೇ ನೀನ್ ಹೇಳ್ತಾನಲ್ಲ, ಇದೆಲ್ಲ ಸುಳ್ಳು ನೋಡ ಒಂದು.
ಹೆಂಗ?
ಆಗ ನಾವು ನಾಲ್ಕಾರು ಮಂದಿ ನಮ್ಮ ಯಜಮಾನ್ರು ಹೋಗಿದ್ವಿ ಆ ತಂಗಿ ಸಂತಿಗೆ.
ಎಲ್ಲಿಗೆ? ಹಾ ಹಾ ಹಾ
ನಾನೊಂದು ಎರಡು ಡಜನ್, ಎಲ್ಲರೂ ನಾಲ್ಕಾರು ಮಂದಿ ಎರಡು ಎರಡು ಡಜನ್ ಮೂರು ಮೂರು ಜನ ಕಟ್ಸಿ ಮಕ್ಳು ನಾವು ಕುಂದ್ಕೊಂಡಿವಿ.
ಗದ್ಲ ಬಾಳಿದ್ದೆಲ್ಲ ಹೋಗಿದ್ನ?
ನಾವು ಎಂಟು ಮಂದಿ ಇದೀವಲ್ಲ ಯಜಮಾನ್ರ, ಇವನು ಬಂದ್ಬಿಟ್ಟು ನಾವು ಊರಿಗೆ
ನಿಮ್ ತಕ ಯಾಕೆ ಬರ್ಬೇಕಂತ ಬೇರೆ ಅಂಗಡಿ ಹೋಗ್ಬೇಕು.
ಗದ್ಲೈತೆ ಅಲ್ಲ, ಇಂಥ ರೊಕ್ಕ ಇದೆ ನಾವು ತಗೊಂಬರ್ತ ಬಂದ. ಇವನು ಹೆಂಗ್ ಬಂದ ತಾಯಿ ಮಾಡ್ದಂತಾನ. ಏ ಮುದಿಯಕ್ಕೆ ನನಗೆ ಎರಡು ಡಜನ್ ಕಟ್ಟ ಅಂದ. ಅದು ಎರಡು ಡಜನ್ ನಾಲ್ಕನಕ ಎರಡು ಅನಕ ಏನ ನಾನು ಸ್ವಲ್ಪ ಕಿವಿ ಮಂದ ಕಟ್ಸ್ಕೊಂಡು ಹೋಗು, ಕಟ್ಸಿಟ್ಟು ಊರಿಗೆ ಬಂದ್ಬಿಡ್ತಾನ ಇವನು.
ಎರಡೆರಡು ಜನ, ಎರಡ ನಾಲ್ಕ ರೊಕ್ಕ ಕೊಡ್ಲಿಲ್ಲ ನಾನು.
ರೊಕ್ಕ ನಾವು ಹೋಗಿವಲ್ಲ ಮುಂದ ಒಂದ್ ಏಳೆಂಟು ಮಂದಿ ಹೆಣ್ಮಕ್ಳು, ಇವ್ನು ಹೋಗೂರಿಗೆ ಬಂದ್ಬಿಟ್ಟು ನೋಡಿ ಇವನು.
ಹಾ, ಗದ್ಲಿದ್ದಲ್ಲ ಜಾಸ್ತಿ.
ಏ ಮಣ್ಮುಖಿ ಯಾವ ಬಂದಂಗೆ ಬಂದ್ಬಿಟ್ಟು ಇವನು.
ಹಾ
ನಾನು ಹಿಡ್ಕೊಳಕಂದ್ ಮಾಡಿದ್ದೆ ಕೊಡಿ, ನಾವ್ ಯಾವಾಗ ಕಾಲ್ ಅಡ್ಡಾಡ್ತೀವಲ್ಲ, ಹಿಡ್ಕೊಡ್ಬಾರ್ದು ಮರ್ಯಾದೆ ಕಾಯ್ಬಾರ್ದು ಅಂತ ಸುಮ್ಕೆ ಬಂದಿ ನೋಡೋಣ.
ಹಾ ಹಾ ಹೌದಲ್ಲ.
ಹಾ
ಅಪ್ಪ ಸ್ವಾಮಿ,
ಅದೇನು ಚೆನ್ನಾಗಿ ಹೇಳ್ರಿ.
ಆ ಬಾಳೆಹಣ್ಣನ್ನು ತೆಗೆದುಕೊಂಡು ಬಂದು ಅದನ್ನು ನೀವು ಯಾವ ಪ್ರಕಾರ ಸ್ವೀಕಾರ ಮಾಡುತ್ತೀರಿ?
ಹೌದು, ಆ ಬಾಳೆಹಣ್ಣಿನ ಮೇಲೆ ಸಿಪ್ಪಿಯನ್ನು ತೆಗೆದು ಒಳಗೆ ಹಣ್ಣನ್ನು, ಒಳಗೆ ಇರ್ತಕ್ಕಂಥ ಹಣ್ಣನ್ನು ಸ್ವೀಕಾರ ಮಾಡುತ್ತೇವೆ.
ಲೇ ಇದೆಲ್ಲ ಸುಳ್ಳಾಡು.
ಹೆಂಗ?
ಆಗ ಒಂದು ಏಳೆಂಟು ಡಜನ್ ಬಾಯಿ ನಿದ್ರ ಸುಳ್ಳಾಗಿದ್ದಾನೆ.
ಹ್ಮ್ ಹಾ
ಎರಡು ಮೂರು ಡಜನ್ ಇದ್ದಪ್ಪ ಅಂದ್ರೆ ಸುಳ್ಯಾಗಲ್ಲ ಅವನು. ತೊಗಟಿ ಸುಳ್ಯಾಗಲ್ಲ, ತುಂಬ ಓಸಿ ತಿನ್ಬಿಡ್ತಾನೆ ದಂದಂತಾನ ಅವನು. ಆನಿದ್ದಂಗಲ್ಲ ಅವನು, ಅವ್ನು ಇಡತ್ತವಲ್ಲ ಅವನಿಗೆ.
ಅಪ್ಪ ಸ್ವಾಮಿ, ಆ ಹಣ್ಣನ್ನು ಸ್ವೀಕಾರ ಮಾಡಬೇಕಾದರೆ ಅದು ಹೇಗಿತ್ತು?
ಅದೇನು ಚೆನ್ನಾಗಿ ಹೇಳ್ರಿ. ಅದು ಬಹಳ ಸಿಹಿ ಇತ್ತು,
ಆ
ಮೇಲೆ ಮಾತ್ರ ಸ್ವಲ್ಪ ಕೊಳತಿತ್ತು.
ಕೊಳುತ್ತಿತ್ತು.
ಹೌದು.
ಮಲಮೂತ್ರ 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 ಮಾಂಸದ ಪಿಂಡ ಒಳಗೈತೆ ನರಕದ ಕೊಂಡ. ಮಲಮೂತ್ರ ಮಾಂಸದ ಪಿಂಡ, ಮಲಮೂತ್ರ ಮಾಂಸದ ಪಿಂಡ ಒಳಗೈತೆ ನರಕದ ಕೊಂಡ. ಕಿವುರತ್ತ ಯಾಮರಾಡಿ. ಅಪ್ಪ ಕೇಳು,
ಅದೇನು ಚೆನ್ನಾಗಿ ಹೇಳ್ರಿ.
ಕಿವುರತ್ತ ಯಾಮರಾಡಿ ಒಳಗಾವೋ ಉಳ ಕ್ರೀಡಿ, ಸೇರ್ಯಾವೋ ಸೇರ್ಯಾವೋ ಮನೆಯ ಮಾಡೇ ಬಣ್ಣ ನೋಡಿ, ಬಣ್ಣ ನೋಡಿ ಮಾಡಿದಿ ಕ್ಯಾಲ.
ಹೌದು
ಬಣ್ಣ ನೋಡಿ ಹೆಣ್ಣು ನೋಡಿ ಮಾಡಿದಿ ಕ್ಯಾಲ.
ಹೌದು, ಆ ವೇಳೆದಲ್ಲಿ ಮಾಡಬೇಕಾಯ್ತು, ಮಾಡಿದ್ದೆವು.
ಓ ಮಾಡಬೇಡ ಮಾಡಬೇಡ, ಅದು ಒಳ್ಳೇದಲ್ಲ.
ಶಿವನಲ್ಲಿ ಶಿವನಲ್ಲಿ ಆಗುವುದು ಗಲ್ಲ. ಶಿವನಲ್ಲಿ ಆಗುವುದು ಗಲ್ಲ. ಇದರಾಗ ಪಾಯ್ದ ಏನಿಲ್ಲ, ಇದರಾಗ ಪಾಯ್ದ ಏನಿಲ್ಲ,
ಅಲ್ಲೇ ಇರುವುದು, ಅಲ್ಲೇ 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 ಇರುವುದು.
ಏನಿಲ್ಲಲ್ಲಿ. ಮನದೊಳಗ ಜಾಣ, ಮನದೊಳಗ ಜಾಣ, ನೀ ತಿಳಿಯೋ ಪೂರ್ಣ ಎನ್ನ ಮಾತಾ. ಆ ಅಪ್ಪ ಸ್ವಾಮಿ,
ಏನದೇನು ಹೇಳ್ರಿ.
ಈ ಪೃಥ್ವಿಯಲ್ಲಿ ಇರುವೆ ಎಂಬತ್ನಾಲ್ಕು ಲಕ್ಷಗಳ ಜೀವರಾಶಿಗಳನ್ನು ರಕ್ಷಿಸುವ ಭಾರ ಯಾರದ್ದು?
ಅದು ಮನುಷ್ಯಂದು.
ಏನಪ್ಪ?
ಅದು ಮನುಷ್ಯಂದು ಜನ್ಮ, ಮನುಷ್ಯನು.
ಕೇಳಪ್ಪ.
ಅದೇನು ಚೆನ್ನಾಗಿ ಹೇಳ್ರಿ.
ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಅಂದ್ರೆ ಇರುವೆ ಎಂಬತ್ನಾಲ್ಕು ಲಕ್ಷ ಅಂತಂದ್ರೆ ಬರೀ ಜಾತಿಗಳಿವು.
ಹಾ, ಹೌದು.
ಹಾವು, ಚೋಳು, ಕ್ರಿಮಿ, ಕ್ರೀಟ, ಮನುಷ್ಯ, ಪ್ರಾಣಿ, ಮೃಗ, ಬರೀ ಜಾತಿಗಳು ಮಾತ್ರ ಇವು.
ಹೌದು.
ಎಂಬ ಇರುವೆ ಎಂಬತ್ನಾಲ್ಕು ಲಕ್ಷ ಮನುಷ್ಯನ ಹಿಡಿದು ಇರುವೆಯಿಂದ ಹಿಡಿದು ಬರೀ ಜಾತಿಗಳು, ಬರೀ ಮನುಷ್ಯರಷ್ಟೇ ಎಂಬತ್ನಾಲ್ಕು ಲಕ್ಷ ಅಲ್ಲ, ಇರುವೆ ಎಂಬತ್ನಾಲ್ಕು ಲಕ್ಷ ಅಂದ್ರೆ ಬರೀ ಜಾತಿಗಳಿವು.
ಹೌದು.
ಇಷ್ಟು ಜಾತಿ ಇರುವೆ ಎಂಬತ್ನಾಲ್ಕು ಲಕ್ಷ ಜಾತಿ ಉಳ್ಳತಕ್ಕಂತ ಪ್ರಾಣಿ ಪಕ್ಷಿಗಳಿಂದ ಹಿಡ್ಕೊಂಡು ಕ್ರಿಮಿ ಕೀಟಗಳು ನಮ್ಮ ಬಾ ಈ ಭೂಮಿ ಮೇಲೆ ವಾಸ ಮಾಡ್ತಿದ್ದವಂತ.
ಹೌದೌದು. ಹೌದು. ಹೌದು.
ಹೌದೇ?
ಹೌದು.
ಆ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ರಕ್ಷಿಸುವ ಭಾರ ಯಾರದ್ದು?
ಹೌದು. ರಕ್ಷಿಸೋ ಭಾರ ನಮ್ಮದು.
ನಿಮ್ಮದು, ಶ್ರೀಕೃಷ್ಣ ಪರಮಾತ್ಮನಲ್ಲವೇ?
ಹೌದು ಹೌದು.
ಅಪ್ಪ ಕೇಳು, ಬ್ರಹ್ಮನು ಸೃಷ್ಟಿಕರ್ತ, ನೀನು ಸಂರಕ್ಷಣೆಕರ್ತ.
ಅದೇನು ಚೆನ್ನಾಗಿ ಹೇಳ್ರಿ. ಹೌದು. ಹೌದು.
ಬ್ರಹ್ಮನ ಸೃಷ್ಟಿಕರ್ತ, ಶ್ರೀಕೃಷ್ಣನ ಸಂರಕ್ಷಣೆಕರ್ತ, ಪರಮಾತ್ಮ ಲಯಕರ್ತ ಅಲ್ಲವೇ?
ಹೌದು. ಹೌದು. ಹೌದು.
ನೀವು ತ್ರಿಮೂರ್ತಿಗಳು.
ಹೌದು.
ಅಪ್ಪ ಕೇಳು.
ಅದೇನು ಚೆನ್ನಾಗಿ ಹೇಳ್ರಿ.